ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. Bigg boss ಅನ್ನೋದು ಕಿರುತೆರೆ ಲೋಕದ ಅತಿ ದೊಡ್ಡ ಶೋ. ಹಿಂದಿಯಲ್ಲಿ ಶುರುವಾಗಿದ್ದ Bigg boss ಈಗ ಎಲ್ಲಾ ಭಾಷೆಯಲ್ಲೂ ಪ್ರಸಾರ ಆಗ್ತಾ ಇದೆ. ಪ್ರತಿಯೊಂದು ಇಂಡಸ್ಟ್ರಿಯಲ್ಲೂ Bigg boss ಅನ್ನೋ ಕಾರ್ಯಕ್ರಮ ಆವರಿಸಿಕೊಂಡಿದೆ. ಕನ್ನಡದಲ್ಲೇ ಬರೋಬ್ಬರಿ 11 ಸೀಸನ್ ಮುಗ್ದಿದೆ. ಬಿಗ್ ಬಾಸ್ಗೆ ಬರೋದಕ್ಕೆ ಅದೆಷ್ಟೋ ಮಂದಿ ತುದಿಗಾಲಲ್ಲಿ ನಿಂತವರಿದ್ದಾರೆ. ಬರೀ ಜನಸಾಮಾನ್ಯರು ಮಾತ್ರ ಬಿಗ್ ಬಾಸ್ಗೆ ಹೋಗೋದಕ್ಕೆ ಹಾತೊರಿತಿದ್ದಾರೆ ಅಂದ್ಕೋಬೇಡಿ. ದೊಡ್ಡ ದೊಡ್ಡ ನಟ ನಟಿಯರು ಕೂಡ ಬಿಗ್ ಬಾಸ್ನ ಕನಸು ಕಂಡವರಿದ್ದಾರೆ. ಅವಕಾಶ ಸಿಕ್ಕರೆ ನಾನು ಕೂಡ ಹೋಗಬೇಕು ಅಂತ ಕಾಯ್ತಿರೋರಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ಗೆ ಇರೋ ತಾಕತ್ತೆ ಅಂತಹದ್ದು. ಯಾಕಂದ್ರೆ ಬಿಗ್ ಬಾಸ್ಗೆ ಹೋದ್ರೆ ಡಬಲ್ ಧಮಾಕವೇ ಸಿಗುತ್ತೆ. ಒಂದು ನೇಮು ಫೇಮು. ಹಿಂದೆ ತಾವು ಎಷ್ಟೇ ದೊಡ್ಡ ನಟ ಅಥವಾ ನಟಿಯಾದ್ರೂ ಕೂಡ ಸಿಗದಷ್ಟು ನೇಮು ಫೇಮು ಈ ಒಂದು ಶೋನಿಂದ ಸಿಗುತ್ತೆ. Bigg boss ಮನೆಯಲ್ಲಿ 100 ದಿನ ಇರೋದು ಒಂದೇ, 4-5 ಸೀರಿಯಲ್ ಮಾಡೋದು ಒಂದೇ. ಸಿನಿಮಾ ಮಾಡಿದವರಿಗೂ ಸಿಗದಂತ ಪಾಪ್ಯುಲಾರಿಟಿ ಈ ಬಿಗ್ ಬಾಸ್ನಿಂದ ಸಿಗುತ್ತೆ. ಹೀಗಾಗಿಯೇ ಹೆಸರು ಮಾಡಬೇಕು ಅಂತ Bigg boss ಕನಸು ಕಾಣೋರು ತುಂಬಾ ಇದ್ದಾರೆ. ಇದರ ಜೊತೆ ಸಂಭಾವನೆ ವಿಷಯದಲ್ಲೂ ಮಾತನಾಡೋ ಹಾಗಿಲ್ಲ. ಬಿಗ್ ಬಾಸ್ಗೆ ಹೋದ ಪ್ರತಿ ಸ್ಪರ್ಧಿ ಕೂಡ ಲಕ್ಷ ಲಕ್ಷ ಸಂಭಾವನೆ ಪಡೀತಾರೆ. ಒಂದೇ ಒಂದು ದಿನಕ್ಕೆ 20ರಿಂದ 30 ಸಾವಿರದವರೆಗೆ ಸಂಭಾವನೆ ಪಡೆದಿದ್ದಿದೆ. ಹೀಗಾಗಿ Bigg boss ಅನ್ನೋದು ಸೆಲೆಬ್ರಿಟಿಗಳ ಪಾಲಿನ ಹಾಟ್ ಫೇವರೇಟ್. ಆದ್ರೆ ಇದೇ Bigg boss ಒಂದಿಷ್ಟು ಜನರ ಬದುಕಲ್ಲಿ ಕೊಳ್ಳಿ ಇಟ್ಟಿದ್ದೂ ಇದೆ, ಸಂಬಂಧ ಮುರ್ಕೊಂಡು ಬೀಳುವಂತೆ ಮಾಡಿದ್ದೂ ಇದೆ. ಆ ಸಾಲಿಗೀಗ ಹೊಸ ಸೇರ್ಪಡೆಯಾಗಿದೆ. ಹೆಂಡತಿ ಬಿಗ್ ಬಾಸ್ಗೆ ಹೋಗಿ ಬರ್ತಾ ಇದ್ದಂತೆ ಗಂಡ ಸಿಡಿದೆದ್ದಿದ್ದಾನೆ. Bigg boss ಮನೆಯಲ್ಲಿ ಹೆಂಡತಿಗೆ ಶುರುವಾಗಿದ್ದ ಸ್ನೇಹ ಕಂಡು ಹೆಂಡತಿಯಿಂದಲೇ ದೂರ ಆಗಿದ್ದಾರೆ. ಯಾರದು, ಏನಿದು Bigg boss ಕತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆ ಅನ್ನೋದು ಒಂಥರ ಪ್ರೀತಿ ಪ್ರೇಮದ ಹಾಟ್ಸ್ಪಾಟ್ ಇದ್ದಂತೆ. ಪ್ರೀತಿ ಪ್ರೇಮ ಬೇಡ ಅಂತಿದ್ದವರ ಮನಸ್ಸಲ್ಲೂ ಹೊಸ ಆಸೆ ಚಿಗುರಿಸುತ್ತೆ. ಪ್ರಾಯದ ವಯಸ್ಸಿನವರ ಮನಸ್ಸಲ್ಲಿ ಹತ್ತಾರು ಕನಸನ್ನ ಬಿತ್ತುತ್ತೆ. ಹೀಗಾಗಿಯೇ ಪ್ರತಿ ಬಾರಿ Bigg boss ಶುರುವಾದಾಗ್ಲೂ ಒಂದೆರಡು ಪ್ರೇಮ ಕಥೆ ಇದ್ದೇ ಇರುತ್ತೆ. Bigg boss ಮನೆಯಲ್ಲಿ ಲವ್ ಸ್ಟೋರಿ ಶುರುವಾಗಿಲ್ಲ ಅಂದ್ರೆ ಅದು ಬಿಗ್ ಬಾಸ್ಸೇ ಅಲ್ಲ ಅಂತ ಅರ್ಥ. ಇದು ಬರೀ ಕನ್ನಡದ ಬಿಗ್ ಬಾಸ್ಗೆ ಅಂತಷ್ಟೇ ಅಲ್ಲ, ಹಿಂದಿ ಆಗಿರಬಹುದು, ತೆಲುಗು ಆಗಿರಬಹುದು, ತಮಿಳು ಆಗಿರಬಹುದು, ಎಲ್ಲ ಭಾಷೆಯ ಕಾರ್ಯಕ್ರಮದಲ್ಲೂ ಇದು ಮಾಮೂಲು. Bigg boss ಮುಗಿದು ಕೆಲವೇ ದಿನ ಆಗಿದೆ ಅಷ್ಟೇ, ಅಷ್ಟರಲ್ಲೇ ಹೊಸ ಸುದ್ದಿ ಹೊರಬಿದ್ದಿದೆ. Bigg boss ಮನೆಗೆ ಹೋಗಿದ್ದೇ ಸ್ಟಾರ್ ನಟಿಯ ಬದುಕಿಗೆ ದೊಡ್ಡ ಕೊಳ್ಳಿ ಇಟ್ಟಂತಾಗಿದೆ. ಹೆಂಡತಿ ಅನ್ಸ್ಕೊಂಡವರು ಗೆಳೆತನದ ಹೆಸರಲ್ಲಿ ಗೆಳೆಯನ ಜೊತೆಯಲ್ಲಿ ತೀರಾ ಸಲುಗೆಯಿಂದ ಇದ್ಲು ಅನ್ನೋ ಕಾರಣಕ್ಕೆ divorce ಪಡೆಯೋ ಹಂತಕ್ಕೆ ಹೋಗಿದ್ದಾರಂತೆ.
ಅದು ಬೇರೆ ಯಾರೂ ಅಲ್ಲ, ಮಲಯಾಳಿ ನಟಿ ವೀಣಾ ನಾಯರ್. ವೀಣಾ ನಾಯರ್ ಮಲಯಾಳಂನ ಸುಪ್ರಸಿದ್ಧ ನಟಿ. ಸಿನಿಮಾ ಮತ್ತು ಸೀರಿಯಲ್ ಎರಡರಲ್ಲೂ ಅಭಿನಯಿಸಿ ದೊಡ್ಡ ಹೆಸರು ಮಾಡಿದ ನಟಿ ಇವರು. ವೀಣಾ ನಾಯರ್ಗೆ ಮದುವೆಯಾಗಿ ಮಗ ಕೂಡ ಇದ್ದಾರೆ. ಆದರೆ ಸಂಸಾರ ಅನ್ನೋದು ಯಾಕೋ ಹಳಿ ತಪ್ಪಿದೆ ಅನ್ನೋ ಒಂದಿಷ್ಟು ಸುದ್ದಿ ಹರಿದಾಡ್ತಾ ಇದ್ವು. ಮಾಲಿವುಡ್ ಅಂಗಳದಲ್ಲಿ ವೀಣಾ ನಾಯರ್ ದಾಂಪತ್ಯದ ಬಗ್ಗೆ ಆಗಾಗ ಚರ್ಚೆ ಆಗ್ತಾ ಇತ್ತು. ಇದೇ ಹೊತ್ತಲ್ಲೇ ವೀಣಾ ನಾಯರ್ ಬಿಗ್ ಬಾಸ್ಗೆ ಹೋಗಿದ್ರು. ಅಲ್ಲಿ ಶುರುವಾದ ಗೆಳೆತನ ಗಂಡನ ಪಿತ್ತ ನೆತ್ತಿಗೇರಿಸಿದೆ. ಹೆಂಡತಿಯ ಸ್ನೇಹ ಸಲುಗೆ ಕಂಡು ವೀಣಾ ನಾಯರ್ ಗಂಡ ದೂರ ಆಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆತ್ಮೀಯರೇ, Bigg boss ಅನ್ನೋದು ಎಂಟರ್ಟೈನ್ಮೆಂಟ್ ಶೋ. ಕೇವಲ ಮನರಂಜನಾತ್ಮಕವಾಗಿ ಆಟ ಆಡಬೇಕು ಅಷ್ಟೇ. ಇಲ್ಲಿ ಸಂಬಂಧ ಬೆಳೆಸೋದಕ್ಕೆ ಹೋಗಬಾರದು. ಹೊರಗಡೆ ಇರೋ ನಮ್ಮ ಕುಟುಂಬಕ್ಕೆ ಮುಜುಗರ ಆಗುವಂತೆ ಇರಬಾರ್ದು. ಯಾಕಂದ್ರೆ Bigg boss ಅನ್ನೋದು ಬದುಕಲ್ಲ, 100 ದಿನದ ಆಟ ಅಷ್ಟೇ. 100 ದಿನದ ಆಟ ಮುಗಿದ ಮೇಲೆ ನೀವ್ಯಾರೋ ಅವ್ರು ಯಾರೋ. ಹೀಗಾಗಿ ಇಲ್ಲಿ ಸಂಬಂಧ ಬೆಳೆಸೋದಿಕ್ಕೂ ಮೊದಲು 100 ಬಾರಿ ಯೋಚಿಸಬೇಕು. ಇದನ್ನೇ ಕಿಚ್ಚ ಸುದೀಪ್ 1000 ಬಾರಿ ಹೇಳೋದು, ನೀವಿಲ್ಲಿ ಸಂಬಂಧ ಬೆಳೆಸೋದಕ್ಕೆ ಬಂದಿಲ್ಲ ಅಂತ. ಆದ್ರೆ Bigg boss ಮನೆಗೆ ಹೋಗೋ ಯಾವೊಬ್ಬ ಸ್ಪರ್ಧಿಯು ಕಿಚ್ಚನ ಮಾತನ್ನ ಕೇಳೋದಕ್ಕೆ ರೆಡಿ ಇರಲ್ಲ. ಬಹುಶಃ ಮಲಯಾಳಂ ಬಿಗ್ ಬಾಸ್ನಲ್ಲಿ ಕಿಚ್ಚನಂತೆ ಕಿವಿ ಮಾತು ಹೇಳಿದ್ರೋ ಇಲ್ವೋ, ಅಥವಾ ವೀಣಾ ನಾಯರ್ ಸ್ನೇಹವನ್ನ ಗಂಡ ತಪ್ಪಾಗಿ ತಿಳ್ಕೊಂಡ್ರೋ, ಅಥವಾ ನಟಿಮಣಿಯ ಸ್ನೇಹವೇ ಅಷ್ಟು ಗಾಢವಾಗಿತ್ತೋ ಗೊತ್ತಿಲ್ಲ. ಆದ್ರೆ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಬಿರುಕು ಮೂಡಿದೆ. Bigg boss ಮನೆಗೆ ಹೋಗಿದ್ದೇ divorce ತಗೊಳ್ಳೋ ಹಂತಕ್ಕೆ ತಂದು ನಿಲ್ಲಿಸಿದೆ. ಆತ್ಮೀಯರೇ, ಇಂಥವ್ರನ್ನೆಲ್ಲ ನೋಡಿದಾಗ ಗೌತಮಿ ಜಾಧವ್ ದಂಪತಿ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಇಲ್ಲದೆ ಇದ್ದಾಗ, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇಲ್ಲದೆ ಇದ್ದಾಗ ಇಂಥ ದುರಂತ ನಡೆಯೋದು. ಅದೇ ಗೌತಮಿ ಹಾಗೂ ಅಭಿಷೇಕ್ ವಿಷಯದಲ್ಲಿ ನೋಡಿ. ಗೌತಮಿಯವರು Bigg boss ಮನೆಯಲ್ಲಿದ್ದಾಗ ಉಗ್ರ ಮಂಜು ಜೊತೆ ಒಂದೊಳ್ಳೆ ಸ್ನೇಹ ಸಂಬಂಧದಲ್ಲಿದ್ರು. ಗೆಳೆಯ ಗೆಳತಿಯ ಅನುಕಂಪದ ಬಗ್ಗೆ ಹೊರಗಡೆ ಸಾವಿರ ಮಾತನಾಡಿದ್ರು. ಅಂಕಲ್ ಆಂಟಿ ಲವ್ ಅಂತೆಲ್ಲ ಕರೆದ್ರು. ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಸಹ ಮಾಡಿದ್ರು. ಆದ್ರೆ ಗೌತಮಿ ಏನು ಅನ್ನೋದು ಅಭಿಷೇಕ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ನನ್ನ ಹೆಂಡತಿ ಎಂತವಳು, ಅವಳ ಗುಣ ಏನು ಅನ್ನೋದನ್ನ ಅಭಿಷೇಕ್ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಹೀಗಾಗಿ ಸಾವಿರ ಜನ ಸಾವಿರ ಮಾತನಾಡ್ಲಿ ಅಂತ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. Bigg boss ಮುಗಿಸಿ ಹೊರಗಡೆ ಬಂದ ಮೇಲೂ ಕೂಡ ಉಗ್ರ ಮಂಜೂರನ್ನ ಮೀಟ್ ಮಾಡಿ ಒಂದೊಳ್ಳೆ ಡಿನ್ನರ್ ಪಾರ್ಟಿ ಮಾಡಿದ್ದಾರೆ. ಯಾವಾಗ ಸಂಬಂಧಗಳು ಗಟ್ಟಿಯಾಗಿರ್ತಾವೋ, ನಂಬಿಕೆ ಜಾಸ್ತಿ ಇರುತ್ತೋ ಆಗ ಮಾತ್ರ ಅನುಮಾನಕ್ಕೆ ಅವಕಾಶ ಇರಲ್ಲ. ಗಂಡ ಹೆಂಡತಿ ಸಂಬಂಧ ಮುರಿದ್ಕೊಳ್ಳಲ್ಲ. ನಂಬಿಕೆಗಳು ಮುರಿದು ಬಿದ್ದಾಗ್ಲೇ ಈ ರೀತಿಯಾಗೋದು. ಆತ್ಮೀಯರೇ, ಬಿಗ್ ಬಾಸ್ನಿಂದಾಗಿ ನಟಿಯ ಸಂಸಾರ ಮುರಿದು ಬಿದ್ದಿದ್ದರ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.